ಸರ್, ಇವತ್ತು ಸುಮಲತಾ ಮೈಸೂರಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ, ತಮ್ಮ ಪರವಾಗಿ ಪ್ರಚಾರ ಮಾಡ್ತಾರೆ.
ಇಲ್ಲ, ಅವ್ರು ಬಿ ಜೆ ಪಿಯ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ.
ಇಲ್ಲಿ
ಅಧಿಕೃತವಾಗಿ ಬಿ ಜೆ ಪಿಯ ನಾಯಕರು ಅವರಿಗೆ ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗಬೇಕು ಅಂತಕ್ಕಂಥದ್ದನ್ನು ಸೂಚನೆ ಕೊಡ್ತಾರೆ, ಅದನ್ನು ಪಾಲನೆ ಮಾಡ್ತಾರೆ.
ಹಿಂಗೆ ಕರ್ಕೊಂಡು ಬನ್ನಿ, ಕಾರ್ ಮುಂದಕ್ಕೆ ಹಾಕಿ, ಕಾರ್ ಇಲ್ಲಿಗೆ ಹಾಕಿ.
ಅಲ್ಲ, ತಮಗೆ ತಮ್ಮ ಕ್ಷೇತ್ರದಲ್ಲಿ ಅಲ್ಲಿಗೆ
ನಮಗೂ ಕೊಡ್ಬೋದು, ಇನ್ನೂ ನಾಲ್ಕು ದಿವಸ ಇದೆಯಲ್ಲ.
ಹಾಂ,
ಬಿ ಜೆ ಪಿಯಿಂದ ಅದು ಅದು ಅವ್ರ ಡೈರೆಕ್ಷನ್ ಎಲ್ಲಿ ಕೊಡ್ತಾರೋ ಅಲ್ಲಿ ಹೋಗ್ತೀನಿ ಅಂತ ಅವರೇ ಅವರೇ ಹೇಳಿದ್ದಾರೆ ಸಾರ್ವಜನಿಕವಾಗಿ. ಬಹುಶಃ ಇನ್ನೂ ಮೂರ್ನಾಲ್ಕು ದಿವಸ ಇದೆ, ಬಿ ಜೆ ಪಿ ನಾಯಕರು ಮಂಡ್ಯಗೂ ಬರ್ತಕ್ಕಂಥದ್ದಕ್ಕೆ ಸೂಚನೆ ಕೊಡ್ಬೋದು.
ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ.
ನನಗಿನ್ನೂ ಸ ಸೂಚನೆ ಬಂದಿಲ್ಲ, ನೋಡೋಣ.
Thank
ಸುತ್ತೂರಿನ ಕಾರ್ಯಕ್ರಮ ಇವತ್ತು ಇವತ್ತಿನ ಕಾರ್ಯಕ್ರಮ ಶ್ರೀಗಳನ್ನು
ಇವತ್ತು ಗುರುಗಳ ಭೇಟಿ ಅಷ್ಟೇ. ನಾನು ಮೈಸೂರಿಗೆ
ಹೇಳಿದ್ರು ಸ್ಟಾರ್ಟಿಂಗ್.
ಹೇಳೈತೆ ಹೇಳೈತೆ.
ಬಂದಾಗ ಅವ್ರನ್ನ ಗುರುಗಳನ್ನು ಭೇಟಿ ಮಾಡಿ ಅವರ ಆಶೀರ್ವಾದ ಪಡೆಯೋದು ಒಂದು ಮೂವತ್ತು ನಲವತ್ತು ವರ್ಷದಿಂದ ನಮ್ಗೆ ನಿರಂತರವಾಗಿ ನಡೆದಿದೆ.
ಮಂಡ್
ಅದೇ ರೀತಿಯಲ್ಲಿ ಇವತ್ತು ಸಹ ಇಲ್ಲ, ನಾನು ಮೊನ್ನೆ ಚುಂಚನಗಿರಿ ಕ್ಷೇತ್ರದ ನಮ್ಮ ಮಠಾಧೀಶರನ್ನು ಭೇಟಿ ಮಾಡಿದಾಗಲೂ ಒಂದು ಮಾತು ಹೇಳಿದ್ದೇನೆ, ಗುರುಗಳನ್ನು ರಾಜಕೀಯವಾಗಿ ಎಳೆಯಲ್ಲ, ಅವ್ರನ್ನ ದುರ್ಬಳಕೆ ಮಾಡ್ಕೊಳ್ಳಲ್ಲ ಅಂತ. ಇಲ್ಲೂ ಹೇಳೋದಷ್ಟೇ, ಸುತ್ತೂರು ಕ್ಷೇತ್ರ ನಮ್ಮ ತಂದೆಯವರ ಕಾಲದಿಂದ ಈ ಕ್ಷೇತ್ರಕ್ಕೆ ಭಕ್ತಿ ಇಟ್ಕೊಂಡು ಬಂದಿರತಕ್ಕಂಥದ್ದು. ನಮಗೂ ಅವ್ರ
ನಾಗರಾಜ್ ಮೀನು ಕೋಳಿ ಸಾಕಣೆಯಲ್ಲಿ ವರ್ಷಕ್ಕೆ ಇಪ್ಪತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕಲಿಸಿರ್ತಕ್ಕಂಥದ್ದು ಅದೇ ವಿಷಯನೇ, ಭಕ್ತಿ ಸುತ್ತೂರು ಮಠದ ಬಗ್ಗೆನೂ ಗೌರವ ಇರಬೇಕು ಅಂತ. ನಾವು ಮೈಸೂರಿಗೆ ಬಂದಂಥ ಎಲ್ಲ ಸಂದರ್ಭದಲ್ಲೂ ಗುರುಗಳನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆಯತಕ್ಕಂಥದ್ದು ನಮ್ಮ ದಿನನಿತ್ಯದ ಡ್ಯೂಟಿ ಇಲ್ಲಿ ಬಂದಾಗ.
ಈಗ ಯಾಕಂದ್ರೆ ಇಲ್ಲಿಗೆ ಯಾಕೆ ಬಂದ್ರಿ, ಅಲ್ಲಿಗೆ ಯಾಕೆ ಬಂದ್ರಿ ಅಂತ ಕೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಅಲ್ಲ, ಮಂಡ್ಯದ ಸಾಕಷ್ಟು ಅಲ್ಲ ಸರ್, ಈಗ
ಇಲ್ಲ,
ಕೆಲವರು
ಅಲ್ಲ ಅಲ್ಲ ಸರ್
ಅದು
ಇಲ್ಲಿಗೆ ಯಾಕೆ ಬಂದ್ರಿ,
ಅದಲ್ಲ
ಕಾಂಗ್ರೆಸ್
ಅಲ್ಲಿಗೆ ಯಾಕೆ ಬಂದ್ರಿ ಅಂತ.
ಸರ್, ಅದಕ್ಕಲ್ಲ,
ಕಾಂಗ್ರೆಸ್ನವರಿಗೆ ಇಂಥ ಒಂದು ಪರಿಸ್ಥಿತಿಗಳು ನೋಡಿದಾಗ ಅವರಿಗೆ ಉತ್ತರ ಕೊಡ್ಬೇಕು.
ಹಾಂ.
ನಾನು ನಾವು ಈ ಥರ ಮಾಡಿದ್ರೆ ಅವರು ಹೋದರೆ ತಪ್ಪಿಲ್ಲ, ನಾವು ಹೋದ್ರೆ ಮಾತ್ರ ತಪ್ಪು ಅಂತಕ್ಕಂಥ ಬಿಂಬಿಸ್ಕೊಳ್ಳೋಕೆ ಹೋಗ್ತಾರಲ್ಲ, ಅದಕ್ಕೆ ನಮಗೆ ಉತ್ತರ ಕ್ಲಾರಿಫಿಕೇಷನ್ ಕೊಡಬೇಕಾದ ಅನಿವಾರ್ಯತೆಯಲ್ಲಿದ್ದೇವೆ.
ಯಾಕಂದ್ರೆ ಮಂಡ್ಯದ ಸಾಕಷ್ಟು ಮುಖಂಡರುಗಳು ಇವತ್ತು ಬಂದಿದ್ರು ಜೊತೆಗೆ, ಹಾಗಾಗ್ಬಿಟ್ಟು ಬೇರೆ ಅವರ ಸಮುದಾಯದ ಮುಖಂಡರು ಬಂದು ಮಾತಾಡೋದು
ಇಲ್ಲ, ಅವರು ಸುತ್ತೂರು ಬು ಸುತ್ತೂರು ಬುದ್ಧಿಯವ್ರನ್ನ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಪ್ರತಿದಿನ ಸಾವಿರಾರು ಜನ ಮಠಕ್ಕೆ ಬರ್ತಾರೆ ಪ್ರತಿದಿನ. ನಾನಿವತ್ತು ಬಂದಾಗೆ ಅವರು ಭಕ್ತರುಗಳು ಬಂದಿದ್ದಾರೆ, ಅದಕ್ಕೇನು ಯಾವ ವಿಶೇಷ ಏನಿಲ್ಲ.
ಹಾಗಾಗಿ ಹಾಗಾಗಿ ಅಷ್ಟೇ.
Okay, thank you.
Thank you.